Hi friends, ninety nine Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಒಂದು ಅದ್ಭುತವಾದ ಚುರುಮುರಿ ಪಾಯಿಂಟ್ಗೆ ಬಂದಿದ್ದೀವಿ ಟೇಸ್ಟ್ ಮಾಡೋಣ ಅಂತ. ಇದು ಚಿತ್ರದುರ್ಗದಲ್ಲಿರೋ ಆನೆಬಾಗಲ್ ರೋಡಲ್ಲಿದೆ. ಆ, ಇದರ ಹೆಸರು ನಿಮ್ಗೆ ಆಲ್ಮೋಸ್ಟ್ ಚಿತ್ರದುರ್ಗ ವಿಸಿಟ್ ಮಾಡಿರೋರಿಗೆ, ಚಿತ್ರದುರ್ಗದಲ್ಲಿರೋರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರ ಹೆಸರು ಬಂದ್ಬಿಟ್ಟು ವಿನಾಯಕ ಚುರುಮುರಿ ಅಂತ. ಇವರಲ್ಲಿ ಮಸಾಲ ಮೆಣಸಿನ್ಕಾಯಿ ವರ್ಲ್ಡ್ ಫೇಮಸ್ಸು. ಇಲ್ಲಿದೆಯಲ್ಲ, ಇದೇ ಥರ ಮೆಣಸಿನ್ಕಾಯಿನ ಜೋಡಿಸ್ಕೊಂಬಿಟ್ಟು ನೀಟಾಗಿ ನೋಡಿ ಅದಕ್ಕೆ ಹಾಕ್ತಾರಲ್ಲ, ಅದೇ ಮಸಾಲೆ ಅವ್ರದ್ದೊಂದು ಓನು ರೆಸಿಪಿ ಇದೆ, ಸೀಕ್ರೆಟ್ ರೆಸಿಪಿ ಅಂತೆ ಅದು. ಆ ರೆಸಿಪಿಲಿ ಈ ಥರ ಮಸಾಲೆ ಮೆಣಸಿನ್ಕಾಯಿ ಮೇಲ್ಗಡೆ ಹಾಕ್ಬಿಟ್ಟು ಅದರ ಮೇಲ್ಗಡೆ ನಿಮಗೆ ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಈ ಥರ ಒಂದು ಸ್ಟಫಿಂಗ್ ಮೇಲೆ ಹಾಕಿ ಅದರ ಮೇಲೆ ಕಡಲೆ ಪುಡಿ ಅಲ್ಲಿ ಹಾಕಿದ್ದಾರೆ ನೋಡಿ, ಅದನ್ನು ಹಾಕ್ತಾರೆ. ಹಾಕ್ಬಿಟ್ಟು ನಿಮಗೆ ಕೊಡ್ತಾರೆ. ನಾನೊಂದು ತಗೊಂಡಿದ್ದೆ ಟೇಸ್ಟ್ ಮಾಡೋಣ ಅಂತ. ಇದೆ ನೋಡಿ ಅದು ಮಸಾಲೆ ಮೆಣಸಿನ್ಕಾಯಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ನೀವೇನಾರು ಈ ಪ್ಲೇಸ್ಗೆ ಹೋದರೆ ದಯವಿಟ್ಟು ಇದೊಂದು ಟೇಸ್ಟ್ ಮಾಡಿ ಮಸಾಲ ಮೆಣಸಿನ್ಕಾಯಿ. ನೋಡಿ, ಇಲ್ಲೆಲ್ಲ ತುಂಬ ರಶ್ ಇರುತ್ತೆ. ನನಗೆ ವಿಡಿಯೋ ಮಾಡೋದಕ್ಕೆ ಅಷ್ಟು ಕಂಫರ್ಟಾಗಿ ಜಾಗನೇ ಸಿಗಲಿಲ್ಲ, ತುಂಬ ಚಿಕ್ಕದಾಗಿದೆ. ಹಾಗಾಗಿ ನಾನು ಕೈಲಾದಷ್ಟು ಮಾಡಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ವಿಡಿಯೋ ಡೀಟೇಲ್ ಆಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇನ್ನೊಂದು ಸರಿ. ನಿಮ್ಗೆ ಏನಾದ್ರು ಇಷ್ಟ ಆದರೆ ಕಮೆಂಟ್ ಮಾಡಿ, ಡೀಟೇಲಾಗಿ ವಿತ್ ಓನರ್ ಜೊತೆ ಮಾತಾಡ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಆ, ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಆಪ್ರೇಷನ್ ಮಾಡ್ತಾರೆ ಫಸ್ಟ್ ಮೆಣಸಿನ್ಕಾಯಿಗೆ, ಆಮೇಲೆ ಕೊಡ್ತಾರೆ. ಇಲ್ಲೆಲ್ಲ ತುಂಬ ಫ್ರೆಂಡ್ಸ್ಗಳೆಲ್ಲ ಬಂದು ಟೇಸ್ಟ್ ಮಾಡ್ತಾಯಿದ್ರು. ನನಗೆ ಪರ್ಸ್ನಲಿ ನಾನು ತಿಂದೆ, ತುಂಬ ಚೆನ್ನಾಗಿತ್ತು. ನಿಮಗೆ ಅಡ್ರೆಸ್ ಬೇಕು ಅಂದರೆ ನೋಡಿ, ವಿನಾಯಕ ಚುರುಮುರಿ ಅಂತ ಇದರ ಹೆಸರು. ಇದೊಂಥರ ಯಾಕಂದರೆ ರೋಡ್ ಸೈಡಲ್ಲಿರೋ ಕಾರ್ಟ್ ಇದು, ಅದ್ರ ಮೇಲ್ಗಡೆನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಇವರು. ಇದು ಕೋಟೆಗೆ ಹೋಗೋ ರೋಡಲ್ಲಿ ಆನೆ ಬಾಗಿಲು ಅಂತ ಬರುತ್ತೆ, ಆ ಪ್ಲೇಸಲ್ಲಿ ಎಕ್ಸಾಕ್ಟಾಗಿ ಸಿಗುತ್ತೆ ನಿಮಗೆ. ಆನೆ ಬಾಗಿಲು ಪಕ್ಕದಲ್ಲೇ ಸಿಗುತ್ತೆ. ನೀವು ಹೋದ ತಕ್ಷಣ ಆ, ಮಸಾಲ ಮೆಣಸಿನ್ಕಾಯಿ ಟ್ರೈ ಮಾಡಿ ತಪ್ಪದೆ.